ನೋಡಿ, ಇವತ್ತು ನಾನು ಮಲ್ಲಿಗೆಯನ್ನು ಕಟ್ಟುವಂಥ ವಿಧಾನವನ್ನು ಹೇಳ್ತೇನೆ ನಾನು. ಅದು ಸುಲಭ ರೀತಿಯಲ್ಲಿ ಅಂತ ಹೇಳಿದರೆ, ನಾನು ತುಂಬ ವೀಡಿಯೋಸಲ್ಲಿ ನೋಡಿದ್ದೆ, ನನಗೆ ನಾನು ಕಟ್ಟೋದಕ್ಕೂ ಅದಕ್ಕೊಂದು ಡಿಫ್ರೆನ್ಸ್ ಕಾಣ್ತಾ ಉಂಟಿತ್ತು. ನೋಡಿ, ನೈಟಾಗಿದೆ, ಸ್ವಲ್ಪ ಡಾರ್ಕ್ ಕಾಣ್ತಾ ಉಂಟು ನೋಡಿ. ಆ ಕಡೆ ಈ ಕಡೆ ಈ ಥರ ಮಲ್ಲಿಗೆಯನ್ನು ಇಟ್ಟು ದಾರವನ್ನು ಹೀಗೆ ಇಟ್ಕೊಳ್ಬೇಕು. ಆ ಕಡೆಯಿಂದ ಈ ಕಡೆ ಒಂದು ದಾರವನ್ನು ಇದು ಸಾರಿ ಮಲ್ಲಿಗೆಯನ್ನು ಇಟ್ಕೊಂಡು ಹೀಗೆ ಸುತ್ಕೊಂಡ್ಬಿಟ್ಟು ನೋಡಿ, ನಾನು ಹೀಗೆ ಮಾಡೋದು ಹೇಗೆ ಅಂತ ಹೇಳಿದರೆ, ನೋಡಿ ಹೀಗೆ ಇಟ್ಟು ನೋಡಿ, ಮಿಡ್ಲಿನ ಬೆರಳುಂಟಲ್ಲ ಅದನ್ನು ಹೀಗೆ ತಗೊಂಡು ಇದರ ಎಡೆಗಿಟ್ಟು ಹೀಗೆ ಮಾಡಿ ಈ ಥರ ಕಟ್ಟುವಂಥದ್ದು ನೋಡಿ. ಸರಿಯಾಗಿ ಇದು ಏನು ಕಟ್ಟಲಿಕ್ಕೆ ಆಗ್ತದೆ ನೋಡಿ. ನನಗೆ ತುಂಬ ಫಾಸ್ಟ್ ಆಗ್ತದೆ ನೋಡಿ ಹೀಗೆ ಕಟ್ಟಲಿಕ್ಕೆ. ಅಂದರೆ ಅದು ಏನು ಮಲ್ಲಿಗೆ ಏನು ಹಾಳಾಗೋದಿಲ್ಲ ನೋಡಿ. ಹೀಗೆ ಇಡಬೇಕು, ಹೀಗೆ ಮಾಡಬೇಕು ನೋಡಿ, ಈ ಥರ ಕಟ್ಟಿಕೊಂಡು ಹೋದರೆ ಆಯಿತು. ನಾನು ಬೇರೆ ವೀಡಿಯೋಸ್ ಎಲ್ಲ ನೋಡಿ ನಾನು ಹಾಗೆ ಟ್ರೈ ಮಾಡಿದೆ, ನನಗೆ ಮಾತ್ರ ತುಂಬ ಸ್ಲೋ ಆಗ್ತದೆ. ಹೀಗೆ ಮಾಡಿ ಅವರು ಹೀಗೆ ಮಾಡಿ ಇದರ ಎಡೆಗಿಟ್ಟು ನನಗೆ ಅದು ಕಷ್ಟ ಆಗ್ತದೆ. ಅದು ಮಲ್ಲಿಗೆ ಸಹ ಕಟ್ಟಾಗ್ತದೆ ಮತ್ತು ಟೈಮ್ ಜಾಸ್ತಿ ತಗೊಳ್ತದೆ ಎಳಿಲಿಕ್ಕೆ. ನೋಡಿ, ಇದು ನಾನು ಕಟ್ಟುವ ವಿಧಾನ ಅಂತೇಳಿ ನೋಡಿ, ಇದು ಕಟ್ಟಿದ್ದು ಸರಿಯಾಗಲಿಲ್ಲ ನೋಡಿ, ಇಲ್ಲಿ ಕಟ್ಟಾಯಿತು, ಒಂದು ಬಿತ್ತು ನೋಡಿ. ನನಗೆ ಆ ರೀತಿಯಾಗಿ ಕಟ್ಟಲಿಕ್ಕೆ ಆಗೋದಿಲ್ಲ. ನಾನು ಕಟ್ಟುವಂಥ ವಿಧಾನ ಆ ಕಡೆ ಈ ಕಡೆ ಮಲ್ಲಿಗೆ ಇಟ್ಕೊಂಡ್ಬಿಟ್ಟು ಒಂದು ಈ ಥರ ಮಾಡಿ ನೋಡಿ, ಮಿಡ್ಲು ಬೆರಳನ್ನು ಹೀಗೆ ಮಾಡ್ಕೊಂಡ್ಬಿಟ್ಟು ಇಲ್ಲಿಂದ ಹೀಗೆ ಎಳೆದ್ರೆ ಆಯಿತು ನೋಡಿ. ಸಿಂಪಲಾಗಿ ಚೆನ್ನಾಗಿ ಬರ್ತದೆ ನೋಡಿ. ಓ, ಇಲ್ಲಿ ಕಟ್ಟಾಗಿದೆ ನೋಡಿ ಮಿಡ್ಲಿಂದು. ನಾನು ಹಾಗೆ ಅವರು ಕಟ್ಟಿದಾಗೆ ತೋರಿಸಲಿಕ್ಕೆ ಹೋದ್ದು, ಅದು ಕಟ್ಟಾಯಿತು. ನನಗೆ ಅದು ತುಂಬ ಕಷ್ಟ ಆಗ್ತದೆ. ಇದು ಆದರೆ ತುಂಬ ಫಾಸ್ಟಾಗಿ ಕಟ್ಟಲಿಕ್ಕೂ ಆಗ್ತದೆ, ತುಂಬ ಈಸಿಯಾಗಿ ಕಟ್ಟುವಂಥ ವಿಧಾನ ಅಂತ ಅನ್ನಿಸ್ತದೆ ನನಗೆ ನೋಡಿ. ಮಲ್ಲಿಗೆ ಅರಳಿದೆ ಈಗ, ಇವಾಗ ಸಂಜೆಯ ಹೊತ್ತಿನ ಮಲ್ಲಿಗೆ ನೋಡಿ. ಈ ಕಡೆ ಹೀಗೆ ಇಟ್ಕೊಳ್ಬೇಕು, ಹೀಗೆ ಕಟ್ಟಬೇಕು, ಒಂದು ಹೀಗೆ ಎಳೆದ್ರೆ ಆಯಿತು. ತುಂಬ ಫಾಸ್ಟಾಗಿ ಕಟ್ಟಲಿಕ್ಕೆ ಆಗ್ತದೆ. ನಾನು ಕಟ್ಟುವ ರೀತಿಯಲ್ಲಿ ತುಂಬ ಫಾಸ್ಟಾಗಿ ಕಟ್ಟಲಿಕ್ಕೆ ಆಗ್ತದೆ ನೋಡಿ. ಹೀಗೆ ಮಾಡೋದು, ಹೀಗೆ ಮಾಡೋದು, ಒಂದು ಹೀಗೆ ಎಳೆದ್ರೆ ಸಾಕು ನೋಡಿ, ಕಾಣ್ತದ. ಇದೇ ನಾನು ಫಾಸ್ಟ್ ಸ್ಪೀಡೇನು ಇಡಲಿಲ್ಲ, ಆದರೂ ನನಗೆ ತುಂಬ ಫಾಸ್ಟಾಗಿ ಕಟ್ಟಲಿಕ್ಕೆ ಆಗ್ತದೆ ನೋಡಿ. ಹೀಗೆ ಇರೋದು, ಹೀಗೆ ಹೇಳ್ಕೊಳ್ಳೋದು, ಒಂದು ಹೀಗೆ ಮಾಡಿದರೆ ಆಯಿತು, ಮುಗೀತು ನೋಡಿ. ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ಲೋ ಆಗಿ ತೋರಿಸ್ತೇನೆ. ಹೀಗೆ ನೋಡಿ, ಒಂದಿಟ್ಟೆ, ಆಮೇಲೆ ಇಲ್ಲೊಂದು ಇಡಬೇಕು, ಆಯಿತಾ. ಹೀಗೆ ಒಳಗಿಂದ ತಗೊಳ್ಬೇಕು. ಪುನಃ ನೋಡಿ ಹೇಗೆ ಗೊತ್ತಾಯ್ತಾ, ಈ ಹಗ್ಗ ಹೀಗಿದ್ದರೆ ಇದನ್ನು ಮಿಡ್ಲಲ್ಲಿ ಇದನ್ನು ಹೀಗೆ ಇಟ್ಕೊಳ್ಬೇಕು, ಮಿಡ್ಲಿನ ಬೆರಳನ್ನು ಹೀಗೆ ತಿರುಗಿಸಿದರೆ ಆಯಿತು ನೋಡಿ. ಅಲ್ಲಿಂದಲೇ ಒಂದು ಎಳೆದು ಇದನ್ನು ಹತ್ರ ಹತ್ರ ಮಾಡಿಕೊಳ್ಬೇಕು ನೋಡಿ ಹೀಗೆ. ಹಂಗೆ ಸ್ಪೀಡ್ ಆಗ್ತದೆ ಹೀಗೆ ಕಟ್ಟಿದರೆ, ಬೇಗ ಆಗ್ತದೆ ಕಟ್ಟಿ ನೋಡಿ. ಹೀಗೆ ಕಟ್ತಾ ಹೋದರೆ ಆಯಿತು. ನನಗೆ ವೀಡಿಯೋಸಲ್ಲಿ ನಾನು ತುಂಬ ಜನ ನೋಡಿದೆ, ಹೀಗೆ ಮಾಡಿ ಹೀಗೆಪ್ಪ ಹೀಗೆ ಅಲ್ಲ, ಹೀಗೆ ಮಾಡಿ ಇದರ ಎಡೆಗೆ ಹಾಕುವಂಥದ್ದು. ಅದು ನನಗೆ ಕಷ್ಟ ಆಗ್ತದೆ. ತುಂಬ ಸಲ ಟ್ರೈ ಮಾಡಿದೆ, ಕಟ್ಟಲಿಕ್ಕೆ ಸೇಮ್ ಆಗ್ತದೆ ಅದೇ ರೀತಿಯಾಗಿ, ಬಟ್ ನನಗೆ ಯಾಕೋ ನನಗೆ ಹೀಗೆ ಕಟ್ಟಿದಾಗೆ ಆಗೋದಿಲ್ಲ. ಇದಂತ ಹೇಳಿದರೆ ತುಂಬ ಸ್ಪೀಡಾಗಿ ಈ ಥರ ಕಟ್ಟುವುದನ್ನು ನೋಡಲೇ ಇಲ್ಲ ನಾನು, ಯಾರು ಸಹ ಕಟ್ಟುವುದನ್ನು ನೋಡಲಿಲ್ಲ. ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ ಹೀಗೆ ಕಟ್ಟಲಿಕ್ಕೆ. ಇದು ಅಭ್ಯಾಸ ಮಾಡಿದರೆ ಉಂಟಲ್ಲ, ತುಂಬ ಫಾಸ್ಟಾಗಿ ಕಟ್ಬೋದು ನಿಮಗೆ. ನೋಡಿ, ಹೀಗೆ ಎರಡು ಸೈಡಲ್ಲಿ ಇಡಬೇಕು, ಈ ಥರ ಮಾಡಬೇಕು. ಮಿಡ್ಲಲ್ಲಿ ಬೆರಳನ್ನು ಇಟ್ಕೊಳ್ಬೇಕು ನೋಡಿ, ಹೀಗೆ ಹೀಗೆ ಹಿಡಿದು ಹೀಗೆ, ಇದು ಮಿಡ್ಲಿನ ಬೆರಳು ಹೀಗಿಟ್ಟು ಇದನ್ನು ಇದರ ಎಡೆಗೆ ನೋಡಿ, ಇದು ಈ ಮಲ್ಲಿಗೆ ಎಡೆಗೆ ತಗೊಂಡು ಬಂದು ಹೀಗೆ ಮಾಡಿ ಎಳೆದ್ರೆ ಆಯಿತು. ಅದರ ಎಡೆಗೆ ಇಲ್ಲಿ ಹಿಡ್ಕೊಂಡ್ರೆ ಆಯಿತು ನೋಡಿ, ಈ ಬೆರಳಲ್ಲಿ ತುಂಬ ಈಸಿಯಾಗಿ ಮಾಡ್ಬೋದು. ಒಂದು ಸಲ ಟ್ರೈ ಮಾಡಿ ನೀವು. ಓಕೆ, ಇದರಲ್ಲಿ ಏನಾದರೂ ಡೌಟ್ ಇದೆ ನಿಮಗೆ, ಇದು ಕ್ಲಿಯರ್ ಆಗಲಿಲ್ಲ ವೀಡಿಯೋ ಅಂತಾದರೆ ಇನ್ನೊಂದು ಸಲ ನಾನು ತೋರಿಸ್ತೇನೆ. ಹಾಗಲ್ಲ, ಇದು ನೈಟ್ ಆದ ಕಾರಣ ನನಗೂ ಸಹ ಕ್ಲಿಯರಾಗಿ ತೆಗಿಲಿಕ್ಕೆ ಆಗೋದಿಲ್ಲ ವೀಡಿಯೋಸ್. ನೋಡಿ, ಹೀಗೆ ಕಟ್ಟುತ್ತಾ ಹೋದರೆ ಆಯಿತು. ಒಂದು ಗಳಿಗೆಯಲ್ಲಿ ಒಂದು ಲೈನ್ ಆಗ್ತದೆ ನನಗೆ, ತುಂಬ ಸ್ಪೀಡಲ್ಲಿ ಕಟ್ಟಿದರೆ ನೋಡಿ ಸ್ಪೀಡ್ ಆಗ್ತದೆ, ಏನು ಕಟ್ಟಾಗೋದು ಏನೂ ಇಲ್ಲ, ಪ್ರಾಬ್ಲಮೇ ಇಲ್ಲ. ಅದು ಹಗ್ಗೊಂದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆಯಿತು ಅಷ್ಟೇ. ನಾನು ಕಟ್ಟುವ ರೀತಿಯಲ್ಲಿ ಕಟ್ಟಿದರೆ ಬೇಗ ಬೇಗ ಆಗ್ತದೆ. ನಾನು ಎಲ್ಲರಿಗೂ, ನನ್ನಲ್ಲೀಗ ಸಾಧಾರಣ ನಮ್ಮ ಇಲ್ಲೆಲ್ಲ ಕೇಳ್ತಾರೆ ಹೇಗೆ ಕಟ್ಟುವುದು ಅಂತ, ಇದೇ ರೀತಿಯಾಗಿ ಹೇಳಿಕೊಡೋದು ನನಗೆ. ಅದೊಂದು ನೋಡಿ, ಹೀಗೆ ಮಾಡೋದು, ಅವರು ಹೀಗೆ ಮಾಡೋದು, ಇದರ ಎಡೆಗೆ ಹಾಕಿ ಇದನ್ನು ಎಳೆಯುವಾಗ ಸ್ವಲ್ಪ ನನಗೆ ಟೈಮ್ ತಗೊಂಡಾಗೆ ಆಗ್ತದೆ. ಇದು ಆದರೆ ಹಾಗೆಲ್ಲ ಒಂದೇ ಕೈಯನ್ನು ನೋಡಿ, ಒಂದೇ ಬೆರಳಲ್ಲಿ ಆಗ್ತದೆ. ಇದೇನು ನನಗೊಂದು ಸಪ್ರೇಟಾಗಿ ತೆಗ್ದ ನೋಡಿ, ಹೀಗೆ ಮಾಡಬೇಕು ಮತ್ತು ಹೀಗೆ ಸೇರಿಸಿಕೊಳ್ಳಬೇಕು, ಹೀಗೆ ಎಳಿಬೇಕು. ಆ ಎಳೆಯುವಾಗ ಇಲ್ಲಿ ಎಸಳೆಲ್ಲ ಹೋಗುವುದು, ಆ ಥರದ ಪ್ರಾಬ್ಲಮ್ಸ್ ಎಲ್ಲ ಬರ್ತದೆ ನೋಡಿ. ಹೀಗೆ ನಾನು ಕಟ್ಟುವ ರೀತಿ ಅಂತ ಹೇಳಿದ್ರೆ ಇದು ತುಂಬ ಈಸಿಯಾಗಿ ಆಗ್ತದೆ. ಬೇಡ ಬೇಡ, ತಗೊಳ್ಬೇಡ. ಓಕೆ, ಹಾಗಿದ್ರೆ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ ನಾನು. ನನಗೆ ಮಗ ಬಂದ ಬಿಡಲಿಕ್ಕಿಲ್ಲ ನೋಡಿ, ಇಷ್ಟು ಕಟ್ಟಿದೆ ನೋಡಿ, ನಿಮಗೆ ತೋರಿಸುವ ಅಂತೇಳಿ ಇಷ್ಟು ಕಟ್ಟಿಯಾಗಿದೆ ನೋಡಿ ನೋಡಿ. ಓಕೆ, ಇದು ನಿಮಗೆ ಅರ್ಥ ಆಗಲಿಲ್ಲ ಅಂತಂದರೆ ಇನ್ನೊಂದು ಸಲ ನಾನು ಹೇಳಿಕೊಡ್ತೇನೆ ಹೇಗೆ ಅಂತೇಳಿ. ಹಾಗಿದ್ರೆ ಅಲ್ಲಿ ತನಕ ಬಾಯ್. ಇವನು ಬಿಡೋದಿಲ್ಲ, ಬಂದು ಮೊಬೈಲನ್ನೆಲ್ಲ ಎಳೀತಿದ್ದಾನೆ. Okay, bye.